ಎಳೆಯುತ್ತೆ ನಾರಿಯನು ಕೊಳಲಾಗ್ನಿಗಿಕ್ಕಿದೆ ಸತಿ ಹತ್ಯೆ ದೋಷದಿ ಮುಳುಗಿದೆ ನರಕನು.
ಚಂದ್ರಗೋಪ, ಅಜ್ಞಾನ ಎನ್ನುವಂಥದ್ದು ಕಳೆದು ಸುಜ್ಞಾನ ಎನ್ನುವಂಥದ್ದು ನಿನ್ನ ಪಾಲಿಗೆ ಈ ಸಂದರ್ಭದಲ್ಲಿ ಮೂಡಿದೆ.
ದೇವ, ಹಾ. ಹೌದು ದೇವರೇ.
ತಪ್ಪಾಯಿತು ಎನ್ನುವಾಗೆ ಗೋಗರಿತಾ ಇದ್ದೀಯಲ್ಲ, ಆದ್ರೆ ನಿನ್ನ ಪಾಲಿಗೆ ಬೇಕಾಗಿರುವುದೇನು ಏನನ್ನ ಕೇಳಿದ್ರು ಈ ಸಂದರ್ಭದಲ್ಲಿ ಅನುಗ್ರಹಿಸುವುದಕ್ಕಿದ್ದೇನೆ.
ಹೌದು. ಹಾ. ಹಾ. ದೇವ, ಏನು ಬೇಡ, ಭಗವಂತ ಕೊಟ್ಟರೆ ಏನು ಕೊಡ್ಬೋದು, ಆದ್ರೆ ನಿನ್ನಲ್ಲಿ ಕೇಳ್ಕೊಳ್ಳೋದು ಒಂದೇ ಮಾತು.
ಆ ಆ ಹ ಹ್ಮ್ ಏನು?
ಚಂದಗೋಪನ ಹೆಂಡತಿ ಚಂದ್ರಾವಳಿ ನಾಳೆ ಕೃಷ್ಣನೊಟ್ಟಿಗೆ ಓಡಿ ಹೋದವಳು, ಅವನನ್ನು ತಂದು ಚಂದಗೋಪ ಅವಳನ್ನು ತಂದು ಚಂದಗೋಪ ಬಾಳಿಸ್ತಾ ಇದ್ದಾನೆ ಎನ್ನುವಂತ ಈ ಹೀನ ನುಡಿಯನ್ನು ಜನರು ಆಡಿಕೊಳ್ಳಿಕ್ಕಿಲ್ಲವೇ ದೇವ?
ಹ ಆ ಹ ಖಂಡಿತವಾಗಿ ಈ ರೀತಿ ಆಡಿಕೊಳ್ಳುವುದಿಲ್ಲ.
ಹಾ.
ಯಾಕಂತ ಹೇಳಿದ್ರೆ ಅವಳನ್ನ ಅಗ್ನಿಗೆ ಹಾಕಿದವನು ನೀನಿದ್ದೀಯ.
ಹಾ. ಹಾ.
ಒಂದು ಮಾತುಂಟು, ಅಗ್ನಿಯಲ್ಲಿ ಹೊರಬಂದಂತ ಎಲ್ಲಾ ವಸ್ತುಗಳು ಪರಿಶುದ್ಧ ಎನ್ನುವುದಾಗಿ ಕರೆಸಿಕೊಳ್ಳುತ್ತದೆ.
ಹಾ.
ಅವಳನ್ನ ಸರಿಯಾಗಿ ನೋಡು, ಮುಡಿದಂತ ಹೂವು ಕೂಡ ಇಲ್ಲಿಯ ತನಕ ಬಾಡಲಿಲ್ಲ.
ಹಾ. ಹಾ.
ಏಳು ಹಗಲು ಏಳು ರಾತ್ರಿ ನನ್ನಲ್ಲಿ ಇದ್ದರೂ ಕೂಡ ಅವಳು ಪರಿಶುದ್ಧಳಾಗಿದ್ದಾಳೆ, ಇದರಿಂದ ಗೊತ್ತಾಗುತ್ತದೆ.
ಹಾ.
ಹಾಗಾಗಿ ಅವಳು ನನ್ನಲ್ಲಿ ಇದ್ದದ್ದಾದರೂ ಹೇಗೆ?
ಹೇಗೆ?
ಆತ್ಮ ಪರಮಾತ್ಮ ಎನ್ನುವ ರೀತಿಯಲ್ಲಿ ಅವಳು ಇದ್ದದ್ದು ನನ್ನಲ್ಲಿ, ಪರಮಾತ್ಮನಲ್ಲಿ ಒಬ್ಬಳು ಭಕ್ತಳಾಗಿ ಬಿಟ್ರೆ ಅಂಗಸಂಧಾನದಿಂದ ಇದ್ದವಳಲ್ಲ.
ಹ್ಮ್.
ಹಾಗಾಗಿ ಇಲ್ಲಿ ಅವಳಿಗೆ ಮೊದಲೇ ಹೇಳಿದವನಿದ್ದೇನೆ,
ತಾಯಿ ಮಕ್ಕಳ ಒಂದು ಬಾಂಧವ್ಯ.
ಹಾ ಪರಮಾನಂದವನ್ನ ಕರುಣಿಸುತ್ತೇನೆ ಎನ್ನುವ ಹಾಗೆ.
ಹಾ. ಹಾ.
ಆನಂದ ಯಾವುದರಲ್ಲಿ ಸಿಗ್ತದೆ?
ಹಾ.
ದೇಹಾನಂದದಲ್ಲಿ ಸಿಗ್ತದೆ. ಆದ್ರೆ ಆತ್ಮ ಪರಮಾತ್ಮನಲ್ಲಿ ಲೀನವಾದಾಗ ಪರಮಾನಂದ ಎನ್ನುವಂಥದ್ದು ಕರುಣಿಸ್ತದೆ.
ಹಾ. ಹ್ಮ್.
ಈಗ ಇವಳಿಗೆ ಸಿಕ್ಕಿರುವಂಥದ್ದು ಪರಮಾನಂದ ಎನ್ನುವಂಥದ್ದು.
ಹ್ಮ್.
ಹಾಗಾಗಿ ಅಜ್ಞಾನವನ್ನು ಹೋಗಲಾಡಿಸುವುದಕ್ಕಾಗಿ, ಸುಜ್ಞಾನವನ್ನು ಬೆಳಗಿಸುವುದಕ್ಕಾಗಿ ರಾಧೆಯಂತೆ ವೇಷವನ್ನು ಧರಿಸಿ ಪ್ರವೇಶ ಮಾಡಿದವನು ನಾನಿದ್ದೇನೆ.
ಅಂದ್ರೆ ನನ್ನ ಅಹಂಕಾರ ಮುರಿಲಿಕ್ಕಾಗಿ, ನನ್ನಲ್ಲಿರುವಂತ ಕತ್ತಲನ್ನು ತೊಲಗಿಸಿ ಬೆಳಕನ್ನು ಚೆಲ್ಲಿಕ್ಕಾಗಿ ಬಂದವನೇ.
ಹಾ. ಹ್ಮ್ ಹೌದು.
ಹಾ.
ಈಗ ನಿಮ್ಮಲ್ಲಿ ಇರುವಂತಹ ಅಹಂಕಾರ ಎನ್ನುವಂಥದ್ದು ಸಂಪೂರ್ಣ ನಾಶವಾಯಿತು.
ಹಾ.
ನನ್ನ ಇರುವಿಕೆ ಏನು, ನಾನ್ಯಾರು ಎನ್ನುವ ಹಾಗೆ ಅರಿತವರು ನೀನಿದ್ದೀರಿ.
ಹಾ.
ಹಾಗಾಗಿ ನಿಮಗೆ ಈಗ ನಿನಗೆ ಇರುವಂಥದ್ದು ಒಂದು ದೋಷ, ಸತಿಹತ್ಯಾ ದೋಷ.
ಹಾ. ಹಾ.
ಹಾಗಾಗಿ ಅದು ಅದು ಕಳೆಯುವ ತನಕ ನಿನ್ನ ಪಾಲಿಗೆ ಮೋಕ್ಷ ಇಲ್ಲ. ನನ್ನ ನಾಮವನ್ನು ಉಚ್ಚರಿಸುತ್ತಾ ನನ್ನ ಭಜನೆಯನ್ನ ಮಾಡುತ್ತಾ ಜೀವನವನ್ನ ಕಳೆಯುತ್ತಾ ಇರು ಇನ್ನು ಮುಂದೆ.
ಆಯ್ತು ದೇವರೇ, ಆಯ್ತು.